ಆತ್ಮೀಯ ವೀಕ್ಷಕರೇ ನಮಸ್ತೆ. ಇತಿಹಾಸ ಪ್ರಸಿದ್ಧ ಮತ್ತು ಪೌರಾಣಿಕ ಪ್ರಸಿದ್ಧವಾಗಿರುವಂಥ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪುಣ್ಯತಮ ಕ್ಷೇತ್ರವಾಗಿರುವಂಥ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇಗುಲದಲ್ಲಿದ್ದೇವೆ. ಮಹತೋಬಾರ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲದಲ್ಲಿ ಚಂಪಾ ಷಷ್ಠಿ ಮಹೋತ್ಸವ ನಡೀತಾ ಇದೆ. ಇಂದು ಪಂಚಮಿ ರಥೋತ್ಸವ, ನಾಳೆ ಈ ದಿನ ಚಂಪಾ ಷಷ್ಠಿ ಮಹಾರಥೋತ್ಸವನ ನಡೀತಾ ಇದೆ. ನನ್ನೊಂದಿಗೆ ಸಹ ನಿರೂಪಕಿಯಾಗಿ ಪೂಜಾಶ್ರೀ ವಿತೇಶ್ ಕೋಡಿ ಅವರಿದ್ದಾರೆ. ಪೂಜಾಶ್ರೀ, ಬಹುಶಃ ಕುಕ್ಕೆ ಸುಬ್ರಹ್ಮಣ್ಯದ ಈ ಷಷ್ಠಿ ಮಹೋತ್ಸವ ಅಂತಂದರೆ ಅದು ಈ ಭಾಗದ ಜನರಿಗೆ ಮಾತ್ರ ಅಲ್ಲ, ಇಡೀ ದೇಶದ ಜನರ ಪಾಲಿಗೆ ಒಂದು ಶ್ರದ್ಧಾ ಕೇಂದ್ರ.
ಹೌದು.
ಏನು ನಿಮ್ಮ ನೆನಪುಗಳು ಷಷ್ಠಿಗೆ ಸಂಬಂಧಪಟ್ಟ ಹಾಗೆ?
ಷಷ್ಠಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಜನಗಳು ಬರುವಂತಹದ್ದು, ಯಾ ಕಾಲೇಜುಗಳಿಗೆ ರಜೆ ಸಿಗುವಂತಹದ್ದು, ಸ್ಕೂಲ್ಗಳಿಗೆ ರಜೆ ಸಿಗುವಂತಹದ್ದು, ಎಲ್ಲರೂ ಕೂಡ ರಜೆ ರಜೆಯಲ್ಲಿ ಬರುವಂತಹದ್ದು ದೇವಾಲಯಗಳಿಗೆ. ಈಗ ತಾನೇ ನೋಡ್ತಾ ಇರ್ಬೋದು, ರಥೋತ್ಸವಕ್ಕೆ ರೆಡಿ ಆಗ್ತಾ ಇದೆ, ಎಲ್ಲವೂ ಕೂಡ ಅಲಂಕಾರಗಳು ಕೂಡ ಮಾಡ್ತಾ ಇದ್ದಾರೆ.
ಗಮನಿಸಿದ ಹಾಗೆ ಬಹುಶಃ ಈ ಒಂದು ಈ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಅಂದರೆ ತೇರಿನ ಊರಿನ ಜಾತ್ರೆ ಅಂತಲೇ ಫೇಮಸ್.
ಹೌದು ಹೌದು
ಯಾಕಂದರೆ ಇಲ್ಲಿ ಅನೇಕ ರಥಗಳಿವೆ, ಅದು ಬೇರೆ ಬೇರೆ ರಥಗಳು, ಹೂವಿನ ತೇರು, ಚಂದ್ರಮಂಡಲ ತೇರು, ಅದೇ ರೀತಿಯಲ್ಲಿ ಪಂಚಮಿ ತೇರು, ಏನು ಷಷ್ಠಿ ತೇರು ಅಂತ ಬೇರೆ ಬೇರೆ ತೇರುಗಳಿದೆ.
ಹೌದು.
ನಾವು ಇವತ್ತು ಈ ಎಪಿಸೋಡಲ್ಲಿ ನಿಮಗೆ ಈ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವಂಥ ಬಹಳ ಮುಖ್ಯವಾಗಿರುವಂಥ ತೇರುಗಳು, ಇದನ್ನು ಯಾರು ನಿರ್ಮಾಣ ಮಾಡ್ತಾರೆ, ಜೊತೆಗೆ ಈ ರಥ ಯಾವ ರೀತಿ ಇದೆ, ಈ ರಥೋತ್ಸವ ಯಾವ ರೀತಿ ನಡೀತದೆ ಎನ್ನುವುದರ ಬಗ್ಗೆ ಈ ವಿಶೇಷ ಸ್ಟೋರಿಯಲ್ಲಿ ನಾವು ಮಾಹಿತಿಯನ್ನು ನೀಡ್ತೇವೆ. ವೀಕ್ಷಕರೇ, ನೋಡ್ತಾ ಇದ್ದೀರಿ, ಪಂಚಮಿ ರಥ ಮತ್ತು ಬ್ರಹ್ಮರಥ ರಥೋತ್ಸವಕ್ಕೆ ಸಿದ್ಧತವಾಗಿ ಸಿದ್ಧಗೊಂಡಿರುವಂಥದ್ದು. ಈ ಕುಕ್ಕೆ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಬಹುಪಾಲು ರಥಗಳದ್ದೇ ಒಂದು ವಿಶೇಷ ಸಂಭ್ರಮ. ಆದ್ದರಿಂದಲೇ ಈ ಈ ತೇರಿನ ಊರಿನ ಜಾತ್ರೆಗೆ ಮೂಲ ನಿವಾಸಿಗಳಾದಂತಹ ಮಲೆಕುಡಿಯ ಜನಾಂಗದವರು ರಚಿಸುವ ಆಕರ್ಷಕವಾದಂತಹ ಬೆತ್ತದ ಈ ರಥಗಳು ಅದು ಭೂಷಣಪ್ರಾಯ ಆಗಿರುವಂಥದ್ದು. ಈ ಕ್ಷೇತ್ರದ ಜಾತ್ರೆಗೆ ಸಾಲಂಕೃತ ರಥಗಳ ನಿರ್ಮಾಣ ಕಾರ್ಯ ಭರದಿಂದ ನಡೆದು ಇದೀಗ ಸಂಪೂರ್ಣಗೊಂಡು ರಥೋತ್ಸವಕ್ಕೆ ಸಿದ್ಧಗೊಂಡಿರುವಂತಹ ದೃಶ್ಯಾವಳಿಗಳನ್ನು ತಾವು ನೋಡ್ತಾ ಇದ್ದೀರಿ. ಈ ಕುಕ್ಕೆ ಕ್ಷೇತ್ರದ ಜಾತ್ರಾ ಮಹೋತ್ಸವಕ್ಕಾಗಿ ಮೂಲ ನಿವಾಸಿಗಳಾದಂತಹ ಮಲೆಕುಡಿಯ ಜನಾಂಗದವರು ತಮ್ಮ ಅದ್ಭುತ ಕೈ ಚಳಕದಿಂದ ತೇರನ್ನು ಸಿದ್ಧಗೊಳಿಸುವ ಕಾಯಕವನ್ನು ಹಗಲಿರುಳೆನ್ನದೇ ಶ್ರಮವಹಿಸಿ ನಡೆಸ್ತಾ ಇದ್ದಾರೆ. ಇದೊಂದು ಪಾರಂಪರಿಕ ವೃತ್ತಿ ಕೂಡ. ಇವರ ಕೈ ಚಳಕದಲ್ಲಿ ಬೆತ್ತದ ರಥ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡಿರುವಂಥದ್ದು.
ಗಮನಿಸಿ ವೀಕ್ಷಕರೇ, ಈ ಕಾರ್ತಿಕ ಮಾಸದ ಶುದ್ಧ ಪೌರ್ಣಮಿಯ ದಿನ ಸಹಸ್ರನಾಮಾರ್ಚನೆಯ ಬಳಿಕ ವಾರ್ಷಿಕ ಚಂಪಾಷಷ್ಠಿ ಜಾತ್ರಾ ಮಹೋತ್ಸವದ ಸಂದರ್ಭ ಎಳೆಯುವ ರಥಗಳಿಗೆ ಗೂಟ ಪೂಜಾ ಮುಹೂರ್ತವನ್ನು ಶ್ರೀ ದೇವಳದ ಪ್ರಧಾನ ಪುರೋಹಿತರು ವೈದಿಕ ಕಾರ್ಯಕ್ರಮಗಳ ಮೂಲಕ ನೆರವೇರಿಸ್ತಾರೆ. ನಂತರ ಪೂರ್ವಶಿಷ್ಟ ಸಂಪ್ರದಾಯದಂತೆ ರಥ ಕಟ್ಟಲಿರುವಂಥ ಮೂಲ ನಿವಾಸಿ ಮಲೆಕುಡಿಯ ಜನಾಂಗದ ಗುರಿಕಾರರಿಗೆ ರಥವನ್ನು ಕಟ್ಟಲು ಗಂಧ ಪ್ರಸಾದ ರೂಪದಲ್ಲಿ ವೀಳ್ಯವನ್ನು ನೀಡ್ತಾರೆ. ದೇವಳದ ಪಾಟಾಳಿಯವರ ನಿರ್ದೇಶನದಂತೆ ಗುರಿಕಾರರ ನೇತೃತ್ವದಲ್ಲಿ ಶ್ರೀ ದೇವಳದಿಂದ ಪಡಿಯಕ್ಕಿಯನ್ನು ಪಡೆದು ರಥ ಕಟ್ಟುವ ಬೆತ್ತದ ಹಗ್ಗ ಹಗ್ಗ ಅಂದರೆ ಅದನ್ನು ಮುರಿ ಹಗ್ಗ ಅಂತ ಕರೀತಾರೆ, ತರಲು ಮಲೆಕುಡಿಯ ಜನಾಂಗದವರು ಕಾಡಿಗೆ ತೆರಳುತ್ತಾರೆ. ನಾಲ್ಕೈದು ದಿನಗಳ ಕಾಲ ಕಾಡಿನಲ್ಲಿ ಬೆತ್ತದ ಹಗ್ಗವನ್ನು ಸಂಗ್ರಹಿಸಿ ಐದನೇ ದಿನ ಕ್ಷೇತ್ರಕ್ಕೆ ಆಗಮಿಸಿ ರಥ ನಿರ್ಮಾಣ ಕಾರ್ಯವನ್ನು ಅವರು ಆರಂಭಿಸ್ತಾರೆ. ನಾಡಿನ ಇತರ ದೇವಸ್ಥಾನಗಳಲ್ಲಿ ಜಾತ್ರೆಯ ವೇಳೆ ರಚಿಸುವ ರಥವನ್ನು ಹಗ್ಗಗಳಿಂದ ರಚಿಸಿದರೆ, ಈ ಸುಬ್ರಹ್ಮಣ್ಯದಲ್ಲಿ ಯಾವುದೇ ಹಗ್ಗ ಉಪಯೋಗಿಸದೆ ಕೇವಲ ಬಿದಿರು, ಮರದ ಹಲಗೆ ಹಾಗೂ ಬೆತ್ತವನ್ನು ಉಪಯೋಗಿಸಿ ಈ ರಥವನ್ನು ಕೌಶಲ್ಯಪೂರಿತವಾಗಿ ಮಲೆಕುಡಿಯ ಜನಾಂಗದವರು ಅಂದರೆ ಇಲ್ಲಿಯ ಮೂಲ ನಿವಾಸಿಗಳು ನಿರ್ಮಿಸ್ತಾರೆ. ಭಾರೀ ಗಾತ್ರದ ಬೆತ್ತವನ್ನು ಎಂಟು ಆಕಾರದಲ್ಲಿ ರಥದ ಮೇಲ್ಭಾಗಕ್ಕೆ ಬಿಗಿದು ಆನಂತರ ರಥದ ಅಟ್ಟೆಯನ್ನು ಬಿದಿರು ಹಾಗೂ ಬೆತ್ತಗಳಿಂದ ಬ್ರಹ್ಮರಥದ ಮೇಲ್ಭಾಗವನ್ನು ರಚಿಸ್ತಾರೆ. ವಿಶೇಷವೆಂದರೆ ಇಲ್ಲಿ ಯಾವುದೇ ಗಂಟುಗಳನ್ನು ಹಾಕಲಾಗುವುದಿಲ್ಲ. ಬದಲಾಗಿ ಬೆತ್ತವನ್ನು ಹೂವನ್ನು ಸುರಿಯೋ ಮಾದರಿಯಲ್ಲಿ ಸುರಿದು ರಥವನ್ನು ಗಟ್ಟಿ ಮಾಡಲಾಗ್ತದೆ. ಈ ಕಾರ್ಯದಲ್ಲಿ ಇಂದಿಗೂ ಕೂಡ ಈ ಮೂಲ ನಿವಾಸಿಗಳಾದ ಮಲೆಕುಡಿಯರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯವನ್ನು ಮಾಡ್ತಾರೆ. ರಥಗಳನ್ನು ಅತ್ಯಂತ ವೈಶಿಷ್ಟ್ಯಪೂರ್ಣ ಮತ್ತು ಸುಂದರವಾಗಿ ನಿರ್ಮಿಸುವ ಕೈಂಕರ್ಯವನ್ನು ಇವರು ತಲೆ ತಲಾಂತರಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದೀಗ ಹಿರಿಯರೊಂದಿಗೆ ಯುವ ಜನಾಂಗವೂ ಕೂಡ ಆ ಶ್ರೀದೇವರ ಸೇವೆಯಲ್ಲಿ ಭಾಗವಹಿಸ್ತಾ ಕಾರ್ಯಪ್ರವೃತ್ತರಾಗಿ ಈ ಒಂದು ರಥದ ನಿರ್ಮಾಣದಲ್ಲಿ ತಮ್ಮ ಕಾಯಕವನ್ನು ಸಲ್ಲಿಸಿದ್ದಾರೆ. ಯಾವುದೇ ಹಗ್ಗವನ್ನು ಬಳಸದೆ ಆ ಬೆತ್ತಗಳಿಂದ ವಿಶಿಷ್ಟವಾದ ಸುಂದರ ರಥವನ್ನು ಇಲ್ಲಿ ಮೂಲ ನಿವಾಸಿಗಳು ನಿರ್ಮಿಸ್ತಾರೆ. ವಿಶೇಷವೆಂದರೆ ಇವುಗಳನ್ನು ಬೆತ್ತದಿಂದಲೇ ಎಳೆಯುವುದು ಕೂಡ ಮತ್ತೊಂದು ವಿಶೇಷ. ಕುಕ್ಕೆ ಕ್ಷೇತ್ರದಲ್ಲಿ ಜಾತ್ರೆಯಲ್ಲಿ ಈ ರಥಗಳು ಅತ್ಯಂತ ಪ್ರಧಾನ ಆಗಿದೆ. ಆದುದರಿಂದ ಸಾಲಂಕೃತ ರಥಗಳು ಜಾತ್ರೆಯ ಮೆರುಗನ್ನು ಇಮ್ಮಡಿಗೊಳಿಸ್ತಾವೆ. ಮೂಲ ನಿವಾಸಿಗಳಾದಂತಹ ಕ್ಷಮಿಸಿ ಮೂಲ ನಿವಾಸಿಗಳಾದಂತಹ ಮಲೆಕುಡಿಯ ಜನಾಂಗದವರು ಆ ಕಾಡಿನಿಂದ ಸಂಗ್ರಹಿಸಿದ ಬೆತ್ತವನ್ನು ಉಪಯೋಗಿಸಿ ಪೂರ್ವಶಿಷ್ಟ ಸಂಪ್ರದಾಯದಂತೆ ನಿರ್ಮಿಸುವ ಕಾರ್ಯವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ರಥವನ್ನು ಎಳಿಲಿಕ್ಕೆ ಕೂಡ ಬೆತ್ತವನ್ನೇ ಉಪಯೋಗಿಸ್ತಾರೆ. ಆ ಆರು ಅಡಿ ಉದ್ದದ ಹನ್ನೆರಡು ಬೆತ್ತಗಳ ಮೂಲಕ ಈ ಒಂದು ರಥವನ್ನು ಎಳೆಯಲಾಗ್ತಾ ಇದೆ. ಇನ್ನು ಈ ರಥವನ್ನು ಕಟ್ಟಲು ಒಬ್ಬರು ಐದರಂತೆ ಇನ್ನೂರ ಐವತ್ತಕ್ಕೂ ಅಧಿಕ ಮುರಿ ಹಗ್ಗ ಅಂದರೆ ಬೆತ್ತದ ಹಗ್ಗವನ್ನು ಬಳಸ್ತಾರೆ. ಬ್ರಹ್ಮರಥಕ್ಕೆ ಇನ್ನೂರು ತುಂಡು ಬಿದಿರನ್ನು ಬಳಸಲಾಗ್ತದೆ. ಅಲ್ಲದೆ ಮೇಲಿಂದ ಕೆಳಗೆ ನೂರಕ್ಕೂ ಅಧಿಕ ಅರುಗಳನ್ನು ಅಳವಡಿಸಲಾಗ್ತದೆ. ಮಹಾರಥದ ಐದು ಅಂತಸ್ತುಗಳಿಗೆ ಎಂಟು ಆಕಾರದಲ್ಲಿ ಬೆತ್ತವನ್ನು ಸುತ್ತಲಾಗ್ತದೆ. ಇಪ್ಪತ್ತರಿಂದ ಇಪ್ಪತ್ತೈದು ಬೆತ್ತಗಳನ್ನು ಒಂದಾಗಿಸಿ ಎಂಟು ಆಕೃತಿಯ ಬೆತ್ತವನ್ನು ರಚಿಸಲಾಗ್ತದೆ. ಆ ರಥ ಕಟ್ಟಲು ಬೆತ್ತದ ಸೀಳುಗಳನ್ನು ಬಳಸಿದರೆ ಎಳೆಯಲು ಉಪಯೋಗಿಸುವ ಬೆತ್ತ ಮಾತ್ರ ಇಡಿಯಾಗಿರ್ತದೆ. ಏಳು ಸಾವಿರಕ್ಕೂ ಅಧಿಕ ಪತಾಕೆಗಳನ್ನು ಈ ಬ್ರಹ್ಮರಥಕ್ಕೆ ಅಳವಡಿಸಲಾಗ್ತದೆ. ಅಲ್ಲದೆ ಫಲವಸ್ತುಗಳು, ಹೂವು, ಬಾಳೆ, ಮಾವಿನ ಎಲೆಗಳಿಂದ ಸಿಂಗಾರ ಮಾಡಲಾಗ್ತದೆ. ನಂತರ ಈ ರಥ ಎಳೆಯುವ ಬೆತ್ತವನ್ನು ಕೂಡ ಅಳವಡಿಸಲಾಗ್ತದೆ. ಹೀಗೆ ಅತ್ಯಂತ ಆಕರ್ಷಕವಾಗಿ ಇದರ ನಿರ್ಮಾಣ ಕಾರ್ಯವನ್ನು ಇಲ್ಲಿಯ ಮಲೆಯ ಮಕ್ಕಳ ಕೈಚಳಕದಲ್ಲಿ ಅದು ನಿರ್ಮಾಣಗೊಳ್ತದೆ. ಹಾಗಾಗಿ ಈ ತೇರಿನ ಊರಲ್ಲಿ, ಈ ಜಾತ್ರೆಯ ಗೌಜಿಯಲ್ಲಿ ಇಲ್ಲಿಯ ಮೂಲ ನಿವಾಸಿಗಳಾದ ಮಲೆಕುಡಿಯರ ಸೇವೆ ಕೂಡ ಅತ್ಯಂತ ಪ್ರಧಾನ ಆಗಿರುವಂಥದ್ದು. ವೀಕ್ಷಕರೇ, ನೋಡ್ತಾ ಇದ್ದೀರಿ, ನಾಳೆ ದಿನ ಚಂಪಾಷಷ್ಠಿ ಮಹಾರಥೋತ್ಸವ ನಡೀತಾ ಇದೆ. ಇವತ್ತು ಪಂಚಮಿ ರಥೋತ್ಸವ. ಈ ಎರಡು ರಥಗಳು ಅಂತಿಮ ಹಂತದ ಸಿದ್ಧೆಯ ಸಿದ್ಧತೆಯಲ್ಲಿದೆ. ಈಗಾಗಲೇ ನಿಮಗೆ ವಿವರಿಸಿದ ಹಾಗೆ ಇದನ್ನು ಇಲ್ಲಿನ ಕುಕ್ಕೆ ಸುಬ್ರಹ್ಮಣ್ಯದ ಮೂಲ ನಿವಾಸಿಗಳಾಗಿರುವಂತಹ ಮಲೆಕುಡಿಯ ಜನಾಂಗದವರು ಅದನ್ನು ನಿರ್ಮಾಣ ಮಾಡ್ತಾರೆ. ಆ ಜನಾಂಗದ ಆ ಗುರಿಕಾರರಾಗಿರುವಂತಹ ಚಂದ್ರಶೇಖರ ಕೂಡಿಕಜೆ, ಅದೇ ರೀತಿ ಅಲ್ಲಿ ಸದಸ್ಯರಾಗಿರುವಂತಹ ಭಾಸ್ಕರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನೇ ಮಾತಾಡಿಸ್ತಾ ಇದ್ದೀನಿ. ಸಾಧಾರಣ ಈ ರಥ ಕಟ್ಟುಣ ಒಂದು ಕಾರ್ಯವನ್ನು ಏತ್ ಸಮಯ ತಿಂಚು ಮಾಡ್ತಾರೆ ಎಂಚ ಕ್ರಮ
ಪಂಡ ಎಂಕಲ ಎನ್ನ ಅನುಭವಕ್ಕೆ ಏನು ಪದಿನೆಂಟು ವರ್ಷ ಮಕ್ಕಳು ದುಂಬು ಎಂಕಲ ದುಂಬು ಬತ್ತನ ಕಟ್ಟ ಅಂಚ ಅಂಡತೆ ಇತಿಹಾಸವು ಸಾವಿರ ವರ್ಷದ ಇತಿಹಾಸ ಉಂಡು. ಅಂಚ ಪಂಡತೆ ಅವೇ ರಥ ಕಟ್ಟನ ಹಿಡಿದು ಕಟ್ಟ ಕಾರ್ತಿಕ ಮಾಸ ಪುಣ್ಯಮೆ ತಾನಿ ಎಂಕಲ ರಥಕ್ಕೆ ಅರ್ಚಕರನ ಮುಖಾಂತರ ಮುಹೂರ್ತ ಆತು ಬಲ್ಲು ಬೆತ್ತಾಗ ಬೋಪು ಬೆತ್ತ ಹೋತ ಎಂಕಲ ಅವೇ ಪ್ರಸಾದ ಐನ ಮನೆ ತನ್ನ ಕಾಡಿಗೆ ಪೋತು ನಾಲ್ಕು ದಿನ ಕಾಡಿಟ್ರೆ ನಿಂತದ್ದು ಅಲ್ಪ ನಾಲ್ಕು ದಿನ ಸಂಗ್ರಹ ಮಾಯ್ಕ ಬೋಡಪ್ಪನ ಸಂಗ್ರಹ ಅಂತದ್ದು ಎಂಕಲ ಬೆತ್ತನ ಬತ್ತನರ್ಪು. ಈ ಪ್ರಸ್ತುತ ಈ ವರ್ಷಟ್ ಎಂಕಲ ಐವತ್ನಾಲ್ಕು ಜನ ಬೆತ್ತಾಗ ಬೋತು ನಾಲ್ಕು ದಿನ ಬರ್ಪು ದೇವಸ್ಥಾನ ಬೋಡಪ್ಪನ ಅರಿ ಬೊಕ್ಕ ಒಂಜಿ ಬೆತ್ತಾಗ ಪುಲಿ ಮುಂಚಿ ಊರ ಒಂಜಿ ಬೆತ್ತಾಗ ಒವೇ ಸಂಭಾವನೆ ಜಾ ನಾಲ್ಕು ದಿನತ್ತ ಐಕ್ ಒಂಜಿ ಬಲ್ಲಗೆ ಒಂಜಿ ಬೆತ್ತಾಗ ಎಂಬತ್ತು ರೂಪಾಯಿ ಒರಿ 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 ಐನೇನು ಬೆತ್ತ ಅಂತಂದಾರ ಅವು ಸುಮಾರು ಮುಪ್ಪ ಮಾರ್ ಮಾರು ಇಪ್ಪುಂಡು ನಲ್ಪ ಮಾರು ಇಪ್ಪುಂಡು ಅಂಚ ಪೂರ ಇಪ್ಪುಂಡು. ಅಂದ್ ಸಂಗ್ರಾಮ ಅಂತಂದ್ರೆ ನಾಲ್ಕು ದಿನಟ ಬರ್ಪು ಬತ್ತು ನಡಕ ರಥದ ಬೆಲ್ಲಿನ ಕಾರ್ಯನ ಶುರು ಮಾಡ್ಪು.
ಈರಿಗೆ ಎಷ್ಟು ವರ್ಷದ ಅನುಭವ ಉಂಟು ಸಾಧಾರಣ?
ಒಂಜಿ ಇರುವ ವರ್ಷ ಉಂಡು.
ಇರುವ ವರ್ಷ ತುಂಬ ಏರು ಏರು ಈರಿನ ಹಿರಿಯಕ್ಲು ಇಂಚ
ಹಿರಿಯಕ್ಲೆ ಅಜ್ಜೆರ್ ಮಲ್ತೆರ್.
ಆಗ್ಲೇ ಆರ್ನ ಗುರಿಕಾರ ವಂಶದಾರ ಯಾರು ದುಂಬುರ್ದ ಅಂಡ ಆರ್ನ ವಂಶದ ಅಜ್ಜನ ಅಜ್ಜರೇ ಅಂಚ ಗುರಿಕಾರ ಆತಿತ್ತಾರೆ.
ಆರು ಆರು ಅಂಚೆ ಗುರಿಕಾರರ ಪಟ್ಟಣ ಬರ್ಪುಂಡು.
ಆ ಗುರಿಕಾರ ಬಟ್ ಆಯನ ಬಂಡ ಬೇತೆ ಇತ್ತೇರು ಆಯ್ನ ಪ್ರಸ್ತುತ ಆತ ಬೇರೆ ಎಂಕಲ ಆಯ್ಕೆ ಮಾಡ್ತದೆ ಅವೇ ವಂಶದಾಗ ಇಪ್ಪಾಡುವಂತ ಇತ್ತೆ ರಡ್ಡು ವರ್ಷ ಹೊಡ್ಕ ಬೇರೆ ಗುರಿಕಾರ ಸ್ಥಾನ ಉಳ್ಳೇರು.
ಹ್ಮ್ ಇತ್ತೆ ಇಲ್ಲದಕ್ಲೆಲ್ಲ ಯುವ ಜನಾಂಗ ನಿಕ್ಲು ಪೂರ
ಇತ್ತೆ ಹಿರಿಯಗ್ಲು ಪೂರ ಹೋಗ್ತಾರೆ ಆಲ್ಮೋಸ್ಟ್ ಇತ್ತೆ ಫುಲ್ಲು ಯುವ ಜನಾಂಗನೇ ಉಳ್ಳಾಯನ ಪಂಡ ಸಾಧಾರಣ ಮೂವತ್ತೈದು ವರ್ಷದ ಉಳ್ಳಾಯ್ತಾಗ್ಲಿ ಜಾಸ್ತಿ ಉಳ್ಳೇರು.
ಎಂಚ ಅನ್ಸ ಒಂದು ದೇವರನ ಕಾರ್ಯ
ದೇವರ ಕಾರ್ಯ ಎಂಕಲ್ನ ಕುಟುಂಬ ಸಂಸಾರನು ಎಂಕಲ್ನ ಸಮುದಾಯದ ಆರು ರಕ್ಷಣೆ ಅಂತಂದುಲ್ಲೇರು. ಆ ವಿಷಯದ ದಾಲ ಎಂಕಲೆ ತೊಂದರೆ ಇಜ್ಜಿ. ಅಂಚ ಮಂಡದ ಎಂಕಲಿತ್ತೆ ಜಾತ್ರೆ ತುಲೆ ಲಕ್ಷ ದೀಪೋರ್ತು ಬತ್ತನ ಇಲ್ಲ ಅವಭೃತ ಮುಟ್ಟ ಖಾಲಿ ಒಂಜೇ ರೂಪಾಯಿಗೆ ಬೆನ್ಪುನ ಒವ್ವೇ ಅಂಜಿ ಸಂಭಾವನೆ ಇಜ್ಜಿ.
ಹಾ ಹಾ ಹಾ
ಒಂಜೇ ರೂಪಾಯಿ ಇಲ್ಲ ದಿನಕ್ಕೆ ಒರಿಯಾಗ ಎನ್ಮಗೆ ಜಾರಿ ಅದೇ ದೇವರ ಸೇವೆ.
ಹ್ಮ್ ಅವಳೊಂಜಿ ದೇವರನ ಸೇವೆ ಅದ.
ಬಾಕಿ ದಿನ ಐತೆ ಎಂಕಲಿಗೆ ಆ ಬಾಕಿದ ಪತ್ತು ದಿನ ಗ್ಯಾಪ್ ಸಂಬಳ ಉಂಟು. ಅವೇ ಆ ಒಂಬ ದಿನ ಇದ್ದಾನೆ ಎನ್ಮ ದಿನ ದಿಕ್ಕನು ಒಂದೊಂದು ವರ್ಷ ಒಂಬ ದಿನ ದಿಕ್ಕನು ಒಂದೊಂದು ವರ್ಷ ಎನ್ಮ ದಿಕ್ಕನು ಆ ಟೈಮ್ ಉಂಟು ಎಂಕಲಿಗೆ ಒಂಜಿ ರೂಪಾಯಿ ಇಲ್ಲ ಎನ್ಮಗೆ ಜಾರಿ ಇಲ್ಲ.
ಹ್ಮ್ ಸರಿ. ಹೊರ ರಥ ಐತನೆ ದುಂಬು ಸುಮಾರು ನಾನೂರು ವರ್ಷ ಐಡ್ದುಕ ಹೊಸ ರಥ ಬರ್ತನೆ ಐನ ಒಂಜಿ ವ್ಯತ್ಯಾಸ ಎಂಚ ಉಂಟು.
ಹಾಂ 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 ವ್ಯತ್ಯಾಸದಲ್ಲ ಎಂಕಲ ಅವೇ ಕಾರ್ಯ ಅಂತ ಇತ್ನಿರ್ತಾರೆ ಎಂಕಲ ವ್ಯತ್ಯಾಸದಲ್ಲ ತೋಜಿದೆ ರಥ ತೂಪುನ ಮಟ್ಟಕ್ಕೆ ಹೊಸತನ್ ತೋಜಿನ ಬಿಡ್ನ ಎಂಕಲ ಬೇಲೆ ಅವೇ ರೀತಿ ಮುಂದುವರಿಸಂತುಳ್ಳ ಅದು ಬೇತದಲ್ಲ ಇಟ್ಟು.
Thank you. ಸರಿ. ಆತ್ಮೀಯ ವೀಕ್ಷಕರೇ, ಈ ಒಂದು ಚಂಪಾಷಷ್ಠಿ ಬ್ರಹ್ಮರಥೋತ್ಸವ ಸಂಭ್ರಮ ಈಗ ನೀವು ಕಾಣ್ತಾ ಇರುವಂಥದ್ದು ಇದು ಬ್ರಹ್ಮರಥವನ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೂಜಾಶ್ರೀ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿಗೆ ನೂತನ ಬ್ರಹ್ಮರಥದ ಆಗಮನ ಆಗತ್ತೆ. ದಿವಂಗತ ಎನ್ ಮುತ್ತಪ್ಪ ರೈ ಮತ್ತು ಉದ್ಯಮಿಯಾಗಿರುವಂತಹ ಅಜಿತ್ ಶೆಟ್ಟಿ ಅವರು ಇದನ್ನ ಈ ಒಂದು ದೇಗುಲಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ. ತಾವು ಗಮನಿಸ್ತಾ ಇದ್ದೀರಿ ಈ ಒಂದು ರಥದ ಒಂದು ಚಿತ್ರಣ ಯಾವ ರೀತಿ, ಕಾಷ್ಟ ಶಿಲ್ಪ ಯಾವ ರೀತಿ ಇದೆ ಅನ್ನುವುದನ್ನು. ಆ ವೀಕ್ಷಕರೇ, ಈಗಾಗಲೇ ತಾವು ಈ ಒಂದು ರಥ ಕಟ್ಟುವ ಕಲೆಯ ಬಗ್ಗೆ ವಿವರಣೆಯನ್ನು ಕೇಳಿದ್ದೀರಿ. ತಾವೀಗ ಗಮನಿಸ್ತಾ ಇದ್ದೀರಿ ಬ್ರಹ್ಮರಥವನ್ನು. ಈ ರಥ ಯಾವ ರೀತಿ ಇದೆ ಅಂತಂದರೆ ಅನೇಕ ವಿಶಿಷ್ಟತೆಗಳಿಂದ ಕೂಡಿದೆ. ಕೆಲವು ವರ್ಷದ ಹಿಂದಷ್ಟೇ ಇಲ್ಲಿಗೆ ಈ ರಥವನ್ನು ಕೊಡುಗೆಯಾಗಿ ನೀಡಲಾಗಿತ್ತು. ಈ ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಚಂಪಾಷಷ್ಠಿ ಈ ಜಾತ್ರಾ ಮಹೋತ್ಸವದಲ್ಲಿ ನೂತನ ಬ್ರಹ್ಮರಥದಲ್ಲಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವರು ರಥಾರೋಹಣರಾಗಿ ಮಹಾರಥೋತ್ಸವ ನೆರವೇರಿರು ನೆರವೇರಿರುವಂಥದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ. ಅದಕ್ಕಿಂತ ಮೊದಲು ಇಲ್ಲಿ ಹಳೆಯ ರಥ ಇತ್ತು. ಇದು ಸುಮಾರು ನಾಲ್ಕು ಶತಮಾನದಷ್ಟು ಹಳೆಯ ರಥ ಎನ್ನುವುದು ಕೂಡ ನಮಗೆ ತಿಳಿದು ಬಂದಿತ್ತು. ಆ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿಗೆ ಖ್ಯಾತ ಉದ್ಯಮಿಗಳಾದ ದಿವಂಗತ ಎನ್ ಮುತ್ತಪ್ಪ ರೈ ದೇರ್ಲಾ ಮತ್ತು ಯುವ ಉದ್ಯಮಿ ಅಜಿತ್ ಶೆಟ್ಟಿ ಅವರು ಸುಮಾರು ಎರಡೂವರೆ ಕೋಟಿ ವೆಚ್ಚದಲ್ಲಿ ದಾನವಾಗಿ ನೀಡಿದ ಬ್ರಹ್ಮರಥದಲ್ಲಿ ಈಗ ಎರಡು ಸಾವಿರದ ಹತ್ತೊಂಬತ್ತರಿಂದ ದೇವರು ಆರೂಢರಾಗಿ ಈ ಬ್ರಹ್ಮ ರಥೋತ್ಸವ ನಡೀತಾ ಇರುವಂಥದ್ದು. ನೂತನ ಬ್ರಹ್ಮರಥ ಕೂಡ ಅತ್ಯಾಧುನಿಕವಾದ ತಂತ್ರಜ್ಞಾನವನ್ನು ಬಳಸಿ ಈ ಹಿಂದಿನ ಬ್ರಹ್ಮರಥದಂತೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂಥ ಶಿಲ್ಪಗುರು ಲಕ್ಷ್ಮೀ ಲಕ್ಷ್ಮೀನಾರಾಯಣ ಆಚಾರ್ಯ ಅವರ ನೇತೃತ್ವದಲ್ಲಿ ರಚಿಸಲಾಗಿತ್ತು. ಪ್ರಾಚೀನ ಬ್ರಹ್ಮರಥದ ಪ್ರಾಚೀನ ಶಿಲ್ಪಕಲೆಗೆ ಧಕ್ಕೆ ಬಾರದಂತೆ ಅದೇ ಆಯಾ ಅಳತೆ ಶಾಸ್ತ್ರಗಳ ತದ್ರೂಪದಲ್ಲಿ ಕಲಾ ಶಿಲ್ಪ ವೈಭವದಿಂದ ಈ ರಥ ಕೂಡ ಮೂಡಿ ಬಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೂತನ ಬ್ರಹ್ಮರಥ ಭಕ್ತಿಪೂರ್ವಕವಾದ ವೈಭವದ ಮೆರವಣಿಗೆಯೊಂದಿಗೆ ಪುರಪ್ರವೇಶ ಮಾಡಿತು. ಹೊಸ ಇತಿಹಾಸ ನಿರ್ಮಾಣ ಆಗಿತ್ತು. ಆ ವೀಕ್ಷಕರಿಗೆ ತಾವು ಗಮನಿಸ್ತಾ ಇರುವಂಥದ್ದು ಇದು ಬ್ರಹ್ಮರಥ.
ಇಲ್ಲಿ ಸುಬ್ರಹ್ಮಣ್ಯ ದೇವರು ಆರೂಢರಾಗಿ ಚಂಪಾಷಷ್ಠಿ ಮಹಾರಥೋತ್ಸವ ನಡೆಯುವಂಥದ್ದು. ಈ ರಥವನ್ನು ಕೂಡ ತಾವು ಗಮನಿಸುವುದಾದರೆ ಶಿಲ್ಪಶಾಸ್ತ್ರದ ಪ್ರಕಾರ ಸ್ಕಂದ್ಯನ ರಥ ಅಂದರೆ ಬ್ರಹ್ಮರಥ ತಯಾರಿಸಲಾಗಿದೆ. ಹಳೆಯ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಬ್ರಹ್ಮರಥದ ಆಯಾ ಮತ್ತು ಅಳತೆಗೆ ಅನುಗುಣವಾಗಿ ನೂತನ ರಥವನ್ನು ಕೂಡ ನಿರ್ಮಿಸಲಾಗಿದೆ. ಈ ರಥ ನೆಲದಿಂದ ಜಿಡ್ಡೆಯವರೆಗೆ ಸುಮಾರು ಹದಿನೈದು ಅಡಿ ಎತ್ತರ ಆಗಿದೆ. ಚಿತ್ರಪಟವು ನಾಲ್ಕು ಕಾಲು ಅಡಿ ಎತ್ತರ, ದೊಡ್ಡ ಗೂಡು ಇಪ್ಪತ್ತೈದು ಅಡಿ ಎತ್ತರ, ಸಣ್ಣ ಗೂಡು ಐದು ಅಡಿ ಎತ್ತರ, ಕಲಶ ಆರೂವರೆ ಅಡಿ ಎತ್ತರ ಇದೆ. ರಥ ಹದಿನಾರು ಚಕ್ರಗಳನ್ನು ಹೊಂದಿದ್ದು ಎಂಟೂವರೆ ಅಡಿ ಎತ್ತರ ಇದೆ. ಈ ರಥವು ನೆಲದಿಂದ ಕಲಶದ ತುದಿಯ ತನಕ ಸುಮಾರು ಅರವತ್ತ ನಾಲ್ಕು ಪಾಯಿಂಟ್ ಐದು ಅಡಿ ಎತ್ತರ ಇದೆ. ಈ ರಥ ಅಂದಾಜು ಇಪ್ಪತ್ತೈದು ಟನ್ ಭಾರ ಕೂಡ ಇದೆ. ಆತ್ಮೀಯ ಭಕ್ತಾದಿ ವೀಕ್ಷಕರೇ, ಈ ನೂತನ ಬ್ರಹ್ಮರಥವು ಹಿಂದಿನ ರಥದಂತೆ ಹದಿನಾರು ಅಂತಸ್ತುಗಳನ್ನು ಹೊಂದಿದೆ. ಗಮನಿಸ್ತಾ ಇದ್ದೀರಿ, ಒಂದನೇ ಅಂತಸ್ತಿನಲ್ಲಿ ಆರು ನೇಗಳನ ಸಾಲುಗಳು, ಎರಡನೆಯದು ಆನೆ ಸಾಲು, ಮೂರನೆಯದು ಹೂವಿನ ಸಾಲು, ನಾಲ್ಕನೇ ಅಂತಸ್ತಿನಲ್ಲಿ ದ್ರಾಕ್ಷಿ ಬಳ್ಳಿಗಳ ಸಾಲು, ಐದನೆಯದರಲ್ಲಿ ಪದ್ಮ ಸಾಲು, ಆರನೇ ಅಂತಸ್ತಿನಲ್ಲಿ ವಿಗ್ರಹಗಳ ಒಂದನೇ ಸಾಲು, ಏಳರಲ್ಲಿ ಬಳ್ಳಿಗಳ ಸಾಲು, ಎಂಟರಲ್ಲಿ ಕೊನೆ ಅಡ್ಡಗಳ ಸಾಲು, ಒಂಬತ್ತರಲ್ಲಿ ವಿಗ್ರಹಗಳ ಎರಡನೇ ಸಾಲು, ಹತ್ತನೇ ಅಂತಸ್ತಿನಲ್ಲಿ ವಿಗ್ರಹಗಳಿಂದ ಕೂಡಿದ ಕೊನೆ ಅಡ್ಡೆಗಳ ಎರಡನೆಯ ಸಾಲು, ಹನ್ನೊಂದನೇ ಅಂತಸ್ತಿನಲ್ಲಿ ಕೊನೆ ಅಡ್ಡೆಗಳ ಮೂರನೇ ಸಾಲು, ಹನ್ನೆರಡನೇ ಅಂತಸ್ತಿನಲ್ಲಿ ವಿಗ್ರಹಗಳ ಮೂರನೇ ಸಾಲು, ಮುಂದೆ ಅಡ್ಡೆಗಳ ನಾಲ್ಕನೇ ಸಾಲು, ವಿಗ್ರಹಗಳ ನಾಲ್ಕನೇ ಸಾಲು, ಬಳ್ಳಿಗಳ ಸಾಲು ಇದೆ. ಹದಿನಾರನೇ ಅಂತಸ್ತಿನಲ್ಲಿ ಮುಚ್ಚಿಗೆ ನಿರ್ಮಿತ ಆಗಿದೆ. ನೂತನ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಈ ರಥದಲ್ಲೂ ಕೂಡ ಶ್ರೀ ಸುಬ್ರ ಸುಬ್ರಹ್ಮಣ್ಯ ದೇವರ ವಿಗ್ರಹ, ಕುದುರೆ ಸವಾರರ ವಿಗ್ರಹ, ಸಿಂಹಗಳು, ಬೃಹತ್ ಗಾತ್ರದ ದ್ವಾರಪಾಲಕ ವಿಗ್ರಹಗಳು ಸುಂದರವಾಗಿ ಇದೆ. ಚತುರ್ವಂಶಿ ವಿಗ್ರಹ, ಶಿವ ಮತ್ತು ಸುಬ್ರಹ್ಮಣ್ಯ ದೇವರ ಲೀಲಾಮೃತಗಳು, ಅಷ್ಟ ದಿಕ್ಪಾಲಕರು, ಮಹಾಭಾರತ, ಪಾರ್ವತಿ ಕಲ್ಯಾಣ, ದಕ್ಷಯಜ್ಞ, ಪುತ್ರ ಕಾಮೇಷ್ಟಿಯಾಗ ಹಾಗೂ ಸಕಲ ಜೀವರಾಶಿಗಳಿರುವ ಸಹಸ್ರಾರು ಚಿತ್ರಗಳ ಕೆತ್ತನೆಗೂ ಶಿಲ್ಪಿಗಳ ಕಲಾ ನೈಪುಣ್ಯತೆಯಿಂದ ಅದ್ಧೂರಿಯಾಗಿ ಮೂಡಿ ಬಂದಿರುವಂತಹ ದೃಶ್ಯಾವಳಿಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ದೇವತೆ ಮತ್ತು ದೇವರ ಕಲಾಕೃತಿಗಳು ಕೂಡ ನಾಜೂಕಾಗಿ ರಚಿತಗೊಂಡಿವೆ. ಕುದುರೆ ಸವಾರರು ಮತ್ತು ಸಿಂಹ ಇತ್ಯಾದಿ ವಿಗ್ರಹಗಳನ್ನು ಕೂಡ ಈ ಈ ರಥದಲ್ಲಿ ತಾವು ಕಾಣ್ತಾ ಇದ್ದೀರಿ. ಹಳೆಯ ಬ್ರಹ್ಮರಥದಲ್ಲಿದ್ದ ಗಣಪತಿ ದೇವರ ಮತ್ತು ಸುಬ್ರಹ್ಮಣ್ಯ ದೇವರ ವಿಗ್ರಹವನ್ನು ಕೂಡ ತದೇಕ ಪ್ರಕಾರವಾಗಿ ಹೊಸ ಬ್ರಹ್ಮರಥದಲ್ಲಿ ಅಳವಡಿಸಲಾಗಿದೆ. ಅರವತ್ತೈದು ಮಂದಿ ಶಿಲ್ಪಿಗಳು ವಿವಿಧ ತಂಡಗಳಾಗಿ ಈ ಒಂದು ರಥದ ಕೆತ್ತನಾ ಕಾರ್ಯವನ್ನು ನಡೆಸಿದ್ದಾರೆ. ಕುಕ್ಕೆ ದೇವಳದ ಶಿಲ್ಪಿ ಗಣೇಶಾಚಾರ್ಯ ಅವರ ಮಾರ್ಗದರ್ಶನದಂತೆ ಬೋಗಿ ಮರದಿಂದ ರಥದ ಅಚ್ಚು ಮತ್ತು ಚಕ್ರವನ್ನು ರಚಿಸಲಾಗಿದೆ. ಸಾಗುವಾನಿ ಮತ್ತು ಹೆಬ್ಬಲಸು ಮರವನ್ನು ಕೆತ್ತನೆ ಕಾರ್ಯಕ್ಕೆ ಉಪಯೋಗಿಸಲಾಗಿದೆ. ಹಲಸಿನ ಮರದಿಂದ ಶ್ರೀ ದೇವರ ಪೀಠವನ್ನು ನಿರ್ಮಿಸಲಾಗಿದೆ. ರಥಕ್ಕೆ ತುಕ್ಕು ಹಿಡಿಯದ ಕಬ್ಬಿಣದ ಸಲಾಕೆಗಳನ್ನು ಕೂಡ ಉಪಯೋಗಿಸಲಾಗಿದೆ.
ಆ ರಥಕ್ಕೆ ಸರಿಸುಮಾರು ಎರಡು ಸಾವಿರ ಸಿ ಎಫ್ ಟಿ ಮರವನ್ನು ಬಳಸಲಾಗಿದೆ. ಗುಜರಾತ್ನಿಂದ ಬೋಗಿ ಮರ, ಸುಬ್ರಹ್ಮಣ್ಯ ಪ್ರಾಂತದಿಂದ ಕಿರಾಲ್ ಬೋಗಿ ಮತ್ತು ಹಲಸಿನ ಮರವನ್ನು ಕೂಡ ಈ ಒಂದು ರಥಕ್ಕೆ ಬಳಸಲಾಗಿದೆ. ಅಂಥ ಸುಂದರ ರಥ ರಥವನ್ನು ತಾವೀಗ ದೃಶ್ಯಾವಳಿಗಳ ಮೂಲಕ ಕಾಣ್ತಾ ಇದ್ದೀರಿ. ಈ ರಥದಲ್ಲಿ ಸುಬ್ರಹ್ಮಣ್ಯ ದೇವರು ಆರೂಢರಾಗಿ ನಾಳೆ ಚಂಪಾಷಷ್ಠಿ ಮಹಾರಥೋತ್ಸವ ನಡೆಯುವಂಥದ್ದು. ಪೂಜಾಶ್ರೀ, ಬಹುಶಃ ಇವತ್ತು ಈ ಒಂದು ಷಷ್ಠಿ ಮಹೋತ್ಸವದ ಬಹುಶಃ ಶಿಖರಪ್ರಾಯವಾಗಿರುವಂಥ ಆಚರಣೆ ಅಂತಂದರೆ ಅದು ನಾಳೆ ಬೆಳಿಗ್ಗೆ
ನಾಳೆ ಬೆಳಿಗ್ಗೆ ಎಲ್ಲರೂ ಕೂಡ ಎಕ್ಸೈಟ್ ಆಗಿ ಕಾಯ್ತಾ ಇರ್ತಾರೆ ನಾಳೆ ಬೆಳಿಗ್ಗೆಗೆ.
ಕಾಯ್ತಾ ಇರುವಂಥದ್ದು.
ಹೌದು,
ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ನಾಳೆಯ ದಿನ ಪ್ರಾತಃ ಕಾಲ ಆರು ಐವತ್ತೇಳರ ವೃಶ್ಚಿಕ ಲಗ್ನದ ಸುಮುಹೂರ್ತದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರ ಬ್ರಹ್ಮರಥೋತ್ಸವ ನಡೆಯಲಿಕ್ಕಿದೆ ಮತ್ತು ಆ ಸಮಯದಲ್ಲಿ ದೇವರು ಕಾಣ್ತಾ ಇರುವಂತಹ ಬ್ರಹ್ಮರಥದಲ್ಲಿ ಬಂದು ಆರೂಢರಾಗಿ ಆ ವೃಶ್ಚಿಕ ಲಗ್ನದ ಸುಮುಹೂರ್ತದಲ್ಲಿ ಆರೂಢರಾಗಿ ಆ ಬಳಿಕ ಈ ಒಂದು ಬ್ರಹ್ಮರಥೋತ್ಸವ ನಡೀತದೆ. ಈ ಸಂದರ್ಭ ಸಹಸ್ರಾರು ವಿಶೇಷವಾಗಿ ಗಣ್ಯರು ಕೂಡ ಇಲ್ಲಿ ಆಗಮಿಸಲಿಕ್ಕಿದ್ದಾರೆ.
ಸಾಕಷ್ಟು ಜನರು ಕೂಡ ಬಂದಿರುವಂತಹದ್ದು.
ಯಾವ ರೀತಿ ಈ ಒಂದು ರಥೋತ್ಸವ, ಈ ರಥ ಉತ್ಸವಗಳು ನಡೀತದೆ ಅನ್ನುವುದರ ಕುರಿತು ಕೂಡ ನಾವು ವೀಕ್ಷಕರಿಗೆ ಮಾಹಿತಿಯನ್ನು ನೀಡ್ತೇವೆ. ವೀಕ್ಷಕರೇ, ಈಗಾಗಲೇ ಗಮನಿಸಿದ ಹಾಗೆ ಈ ಕುಕ್ಕೆ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವ ಅಂತಂದರೆ ಅದು ರಥಗಳ ಉತ್ಸವ. ಮಾರ್ಗಶಿರ ಶುದ್ಧ ಚೌತಿ ಎಂದು ಹೂವಿನ ತೇರಿನ ಉತ್ಸವ ಅದು ನಿನ್ನೆ ನಡೆದಿರುವಂಥದ್ದು. ಇಂದು ಪಂಚಮಿ ರಥೋತ್ಸವ. ರಾತ್ರಿ ಮಹಾಪೂಜೆಯ ನಂತರ ದೇವಳದ ಹೊರಾಂಗಣದಲ್ಲಿ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಹೊತ್ತು ಪಂಚವಾದ್ಯ, ನಾಗಸ್ವರ ಬ್ಯಾಂಡ್, ಸಂಗೀತ ಘೋಷ, ಕೊಳಲು ಪ್ರದಕ್ಷಿಣೆ, ನಾಡಿನ ಸುಪ್ರಸಿದ್ಧ ವಾದ್ಯ ಕಲಾವಿದರು, ಹೀಗೆ ವಿವಿಧ ಸೇವೆಗಳ ಮೂಲಕ ಇದು ನಡೀತದೆ. ಆ ಬಳಿಕ ಉತ್ಸವ ಮೂರ್ತಿ ಹೊತ್ತ ಪಲ್ಲಕ್ಕಿ ಬೀದಿಗೆ ಬಂದು ರಥೋತ್ಸವ ನಡೀತದೆ. ಪಂಚಮಿ ರಥೋತ್ಸವ ಇಂದು ನಡೀಲಿಕ್ಕಿದೆ. ನಾಳೆ ದಿನ ಪ್ರಾತಃ ಕಾಲ ಕುಕ್ಕೆ ಸುಬ್ರಹ್ಮಣ್ಯದ ಕ್ಷೇತ್ರ ದೇವತೆಯಾದ ಸುಬ್ರಹ್ಮಣ್ಯರಿಗೆ ಮಹಾರಥೋತ್ಸವ ನಡೀತದೆ. ಈ ಬ್ರಹ್ಮ ರಥೋತ್ಸವ ವರ್ಷಕ್ಕೊಂದು ಬಾರಿ ಮಾತ್ರ ನಡೆಯುವಂಥದ್ದು. ಆದರೆ ಇತರ ದಿನಗಳಲ್ಲಿ ಉಳಿದ ಎಲ್ಲ ರಥೋತ್ಸವಗಳು ಕೂಡ ನಡೀತದೆ. ನಾಳೆಯ ದಿನ ಚಂಪಾಷಷ್ಠಿ ಮಹಾರಥೋತ್ಸವ. ಶ್ರೀ ದೇವರಿಗೆ ವಿಶೇಷ ಪೂಜಾದಿಗಳು ನಡೆದು ನಿರ್ದಿಷ್ಟ ಲಗ್ನದ ಮುಹೂರ್ತದಲ್ಲಿ ಶ್ರೀ ದೇವರು ಬ್ರಹ್ಮರಥದಲ್ಲಿ ಆರೂಢರಾಗ್ತಾರೆ. ಆ ನಂತರ ಈ ಕ್ಷೇತ್ರದ ವಿಶೇಷ ಕಾರ್ಯಕ್ರಮವಾದ ಆ ಸುವರ್ಣ ವೃಷ್ಟಿ ಎಂಬ ಬಂಗಾರ, ಬೆಳ್ಳಿ, ಕಾಯಿ, ಫಲವಸ್ತುಗಳನ್ನು ಭಕ್ತರಿಗೆ ರಥದಿಂದಲೇ ಎಸೆದು ಭಕ್ತರಿಗೆ ಶ್ರೀ ದೇವರ ಅನುಗ್ರಹವನ್ನು ಕರುಣಿಸಲಾಗ್ತದೆ. ಆ ಬಳಿಕ ಶ್ರೀ ದೇವರಿಗೆ ಮಂಗಳಾರತಿ ನಡೆಯುತ್ತದೆ. ಬೃಹತ್ ಬೆತ್ತಗಳನ್ನು ಅಳವಡಿಸಿ ರಥವನ್ನು ಎಳೆಯುವಂತೆ ಅರ್ಚಕರು ಸೂಚಿಸ್ತಾರೆ. ಆ ಬಳಿಕ ದೇವಸ್ಥಾನದ ಎದುರು ಇರುವಂಥ ಅಡ್ಡ ಬೀದಿಯವರೆಗೆ ಭಕ್ತರು ಉಲ್ಲಾಸ ಮನೋಚಿತ್ತರಾಗಿ ಈ ರಥವನ್ನು ಎಳೀತಾರೆ. ಆ ನಂತರ ಅಲ್ಲಿ ಪೂಜೆ ನಡೆದು ಶ್ರೀದೇವರು ಹಿಂದಿರುಗ್ತಾರೆ. ಹಿಂದಿರುಗಿ ರಥದಿಂದ ಇಳಿದು ಶ್ರೀದೇವರಿಗೆ ಆ ಬೃಹತ್ ಗೋಪುರದ ಬಳಿ ಇರುವಂತಹ ಷಷ್ಠಿ ಮಂಟಪದಲ್ಲಿ ವಿಶೇಷ ಮಂಗಳಾರತಿ ನಡೆಯುತ್ತದೆ. ಇದು ನಾಳೆ ದಿನ ನಡೆಯುವಂತಹ ಚಂಪಾಷಷ್ಠಿ ಮಹಾರಥೋತ್ಸವದ ಕ್ರಮಗಳು. ಪ್ರಿಯ ವೀಕ್ಷಕರೇ, ಮಲೆಯ ಮಕ್ಕಳ ಕೈಚಳಕದಲ್ಲಿ ಮೂಡಿ ಬಂದಿರುವ ರಥಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಪಡೆದ್ರಿ. ಈ ಕುಕ್ಕೆಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ರಥಗಳಿಗೆ ಬಹಳ ಮಹತ್ವ ಇದೆ. ಇವತ್ತು ಪಂಚಮಿ ರಥೋತ್ಸವ, ನಾಳೆ ಬ್ರಹ್ಮ ರಥೋತ್ಸವ. ಈ ಕುರಿತ ಸಮಗ್ರ ಮಾಹಿತಿಯನ್ನು ತಾವು ಪಡೆದಿದ್ದೀರಿ. ನೇರ ಪ್ರಸಾರದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಅಥವಾ ಷಷ್ಠಿ ಮಹೋತ್ಸವದ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ ನೋಡಲಿಕ್ಕಿದ್ದೀರಿ. ಈ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದಿಂದ ಈ ಜಾತ್ರಾ ಮಹೋತ್ಸವದ ಸಡಗರದಲ್ಲಿ ಕೋ ಆ್ಯಂಕರ್ ಪೂಜಾಶ್ರೀ ವಿತೇಶ್ ಕೋಡಿ ಜೊತೆ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್, ಅದೇ ರೀತಿ
ಎಡಿಟರ್ ಅನಿಲ್ ಸಂಪ ಜೊತೆ ಕುಕ್ಕೆ ಸುಬ್ರಹ್ಮಣ್ಯ, ಸುದ್ದಿ ನ್ಯೂಸ್ sullia.
ಎಸ್.